ಅವ್ರಿಗೆ ಏನು ಬೇರೆ ಕೇಳಲ್ಲ. ನನ್ನ ನನ್ನ ಪಾಸ್ಬುಕ್
ಹ್ಞೂ ಹ್ಞೂ
ನಾನು ದುಡ್ಡು ಪಾಸ್ಬುಕ್ ಕೊಟ್ಟರೆ ನಡೀತತ್ತಾ? ನನಗೆ ಅವಶ್ಯಕತೆ ಇಲ್ಲ, ದುಡ್ಡು ನಾನೇ ಮಾಡೋದನ್ನ.
ಹಾಂ ಹಾಂ
ನಾನು ಉಳಿತಾಯ ದುಡ್ಡು ಎಲ್ಲಿ ಹೋಗ್ತೈತೆ?
ಹ್ಞೂ
ನಮ್ಮ ನಮ್ಮದೇ ದುಡ್ಡು ತಗೊಂಡು ಹೋಗಿ ಮತ್ತೆ ಅದೇ ದುಡ್ಡು ತಗೊಂಬಂದು ನಮಗೆ ಬಡ್ಡಿ ಕೊಡೋದ ನೀನು?
ಹ್ಞೂ ಹ್ಞೂ ನಿಮಗೆ ಕೆಟ್ಟದಾಗಿದೆ, ಮೋಸ ಆಗಿದೆ, ನೀವು ಹೇಳ್ಕೊತಾ ಇದ್ದೀರಾ.
ಹೌದು.
ಅಟ್ಲೀಸ್ಟ್ ಯಾರಾದರೂ ಒಬ್ಬರು ಫೋನ್ ಮಾಡಿಬಿಟ್ಟು, ಸರ್ ಯಾವನು ಸರ್ ಅವನು ಮಾತಾಡ್ದವನು, ಒಳ್ಳೇದಿದೆ ಸರ್ ನಮ್ಮ ಧರ್ಮಸ್ಥಳ ಸಂಘ, ಕೊಡಿ ಸರ್ ನಂಬರು, ನಾನು ಮಾತಾಡ್ತೀನಿ ಅಂತ ಯಾರೊಬ್ಬರು ಇಸ್ಕೊಳ್ಳಲ್ವಲ್ಲ ನಂಬರ್ಗಳು, ಯಾಕೆ?
ಇಡೀ ಊರು ರಾಜ್ಯಾದ್ಯಂತ ನಿಮ್ದೆಲ್ಲ ನೋಡಿಬಿಟ್ಟತ್ತ ಅಲ್ಲೇ,
ಹ್ಞೂ
ನಿಮ್ದೇನು ನಡೀತಿಲ್ಲ, ಎಲ್ಲ ಮುಚ್ಕೊಂಡು ಹೋಗ್ತೈತೆ ಅಂದ್ರೆ, ಏ ಯಾವ್ದೋ ಯೂಟ್ಯೂಬ್ ನೋಡಿ ಮಾತಾಡ್ತಾ ಇದೀನಿ ನೀನು. ಯೂಟ್ಯೂಬ್ ಅಲ್ಲ ನಿಮ್ಗೆ ಯಾಕೆ
ಎಲ್ಲಾದರೂ ನೋಡಲಿಪ್ಪ, ನನಗೆ ದುಡ್ಡು ಬರುತ್ತೋ ಏನು ಬರುತ್ತೋ, ನಾನು ಇದನ್ನೇ ಮಾಡ್ಕೊಳ್ಳ, ಏನು ಜಾಸ್ತಿ ಏನು ವ್ಯೂಸ್ ಹೋಗಲ್ಲ, ನಂದು ಒಂದು ಸಾವಿರ ಐನೂರು ಎರಡು ಸಾವಿರನೋ ಹೋಗುತ್ತೆ, ಏನು ಲಕ್ಷಾಂತರ ರೂಪಾಯಿ ಏನು ಮಾಡಲ್ಲ ನಾನು, ಅಲ್ವಾ?
ಅಲ್ಲ
ಇದಕ್ಕೆ ಯಾಕೆ ಬೆಳಗಿನ ಸಂಜೆವರೆಗೆ ಇಷ್ಟೊಂದು ಕಷ್ಟ ಕಷ್ಟಪಡಬೇಕು? ಬೇರೆ ಮಾಡೋದು ಖಂಡಿತ ಸಿಗುತ್ತೆ ನನಗೆ.
ಅಲ್ಲ ಸರ್, ನಿಮಗೆ ಕೋಟಿ ಬರಲಿ, ನಮಗೆ ಸಮಸ್ಯೆ ಏನಿಲ್ಲ.
ಹ್ಞೂ ಹ್ಞೂ ಇವ್ರಿಗೆ ಯಾಕೆ ಸರ್ ನೀವು ಕೇಳಿದ ದುಡ್ಡಿಗೆ ಬಿಲ್ ಕೊಡು, ಅಷ್ಟು ಬಿಟ್ಟರೆ ಏನಿದೆ, ಇನ್ನೇನು ಕೇಳಿದಿರ ನೀವು?
ಅದನ್ನೇ ಕೇಳ್ತಾರೆ ನಾನು.
ಅದು ಕೊಡೋಕ್ಕಾಗಲಿಲ್ಲ ಅಂದಮೇಲೆ ಯಾವ ತಾಕತ್ತು ಇಟ್ಕೊಂಡು ಯಾವ ಮೂದವಿಗಳು ಬರ್ತಾರೆ ಸರ್ ಮನೆ ಹತ್ರ ರೌಡಿಸಮ್ ಮಾಡೋಕ್ಕೆ?
ಇದು ಧರ್ಮಸ್ಥಳ ಸಂಘದಲ್ಲಿ
ಹ್ಞೂ
ಒಂದು ಒಂದು ವಾರಕ್ಕೆ ಎರಡು ಲಕ್ಷ ದುಡ್ಡು ತಗೊಂಡು ಒಂದು ಲಕ್ಷ ದುಡ್ಡು ತಗೊಂಡಿನಿ.
ಹ್ಞೂ
ಒಂದು ಲಕ್ಷಕ್ಕೆ ಅವರು ಆರುನೂರ ನಲವತ್ತೈದು ನಲವತ್ತೇಳು ರೂಪಾಯಿ ಕಟ್ತಾ ಕಟ್ಟಕ್ಕೆ ಹೇಳಿದ್ದಾರೆ.
ಒಂದು ಲಕ್ಷಕ್ಕೆ?
ಒಂದು ಲಕ್ಷಕ್ಕೆ ಆರುನೂರ ನಲವತ್ತೇಳು ರೂಪಾಯಿ ಕಟ್ಟಕ್ಕೆ.
ಹ್ಞೂ ಸರಿ ಸರಿ ಇದೆಯಲ್ಲ,
ಸರಿ ಇದೆ ಸರ್. ನಾನು ಕಟ್ತಿರೋ ಎಂಟುನೂರು ರೂಪಾಯಿ ಕಟ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎಂಟುನೂರು ರೂಪಾಯಿ ಕಟ್ತಾ ಇದ್ದೀನಿ.
ಹ್ಞೂ
ಏಳ್ನೂರು ರೂಪಾಯಿ ಕಟ್ಟಿದ್ರು ಬುಕ್ ವಾಪಸ್ ಕಳಿಸ್ತಿದ್ದಾರೆ.
ಎಷ್ಟು ಪರ್ಸೆಂಟು ಇಂಟ್ರೆಸ್ಟ್ ಅಂತ ಹೇಳಿದ್ರು ಅವರು?
ಅದೇ ವರ್ಷಕ್ಕೆ ಒಂದು ಲಕ್ಷಕ್ಕೆ ಏಳು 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 ಸಾವಿರ ಅಂತ ಹೇಳ್ತಿದ್ದಾರೆ ಅವರು. ಒಂದು ಲಕ್ಷ ತಗೊಂಡಿದ್ದೀನಿ ಸರ್. ಅದು
ಓಕೆ, ಹತ್ತು ಸಾವಿರ ರೂಪಾಯಿಂದ ತೊಗೊಳಕ್ಕೆ ಶುರು ಮಾಡಿದ್ರಿ, ಈಗ ಒಂದು ಲಕ್ಷಕ್ಕೆ ಬಂದಿದ್ದೀರಲ್ವಾ?
ಒಂದು ಲಕ್ಷಕ್ಕೆ ಬಂದೀನಿ,
ಸರಿ ಸರ್. ಹಾಂ
ಒಂದು ಲಕ್ಷ ತಗೊಂಡಿದ್ದೀನಿ. ಅದಕ್ಕೆ ಬಡ್ಡಿ ಎಷ್ಟು ಸರ್ ಅಂದೆ.
ಹ್ಞೂ ಹ್ಞೂ
ಏಳು ಪರ್ಸೆಂಟ್ ಬಡ್ಡಿ ಅಂದರು. ಸರ್ ನಮ್ಮ ದುಡ್ಡು ತಗೊಂಡು ಲೆಕ್ಕ ಹಾಕಿ ಸರ್ ಅಂದೆ.
ಏಳು ಪರ್ಸೆಂಟ್. ಹಾಂ. ಹ್ಞೂ ಹ್ಞೂ
ಕಟ್ಟೋಕೆ ಎಷ್ಟು ಬರುತ್ತೆ ಅಂತ ಲೆಕ್ಕ ಹಾಕಿ ಸರ್ ಅಂದೆ.
ಹ್ಞೂ ಹ್ಞೂ
ನಾಗರಾಜಣ್ಣ, ನಿಮ್ಗೆ ಒಂದು ಲಕ್ಷಕ್ಕೆ ನೀವು ಕಟ್ಟೋದೆಷ್ಟು? ನಾಗ ಆರು ಆರುನೂರ ನಲವತ್ತೇಳು ರೂಪಾಯಿ ಕಟ್ಬೇಕು ಅಂದರು.
ಹ್ಞೂ
ಸರ್ ನಾನು ಕಟ್ತಾ ಇರೋದು ಎಷ್ಟು ಗೊತ್ತೇನು ಸರ್ ಅಂದೆ.
ಹ್ಞೂ
ಎಷ್ಟು ಕಟ್ತಾ ಕಟ್ತಾ ಇದ್ದೀರಾ ಅಂದರು. ಸರ್ ನಾನು ಎಂಟು ಎಂಟುನೂರು ರೂಪಾಯಿ ಕಟ್ತಾ ಇದ್ದೀನಿ ವಾರ ಅಂದೆ.
ಹ್ಞೂ ಹ್ಞೂ
ಎಂಟುನೂರು ರೂಪಾಯಿ ಕಟ್ತಾ ಇದ್ದೀನಿ ನಾನು ಅಂದೆ.
ಹ್ಞೂ ಹ್ಞೂ
ನೀವು ಹೇಳ್ತಾ ಇದ್ದೀರಾ ಆರುನೂರ ನಲವತ್ತೇಳು ರೂಪಾಯಿ ಕಟ್ಟು ಅಂತ ಹೇಳ್ತಾ ಇದ್ದೀನಿ. ನಾನು ಎಂಟುನೂರು ರೂಪಾಯಿ ಕಟ್ತಾ ಇದ್ದೀನಿ. ಉಳ್ದ ಅಮೌಂಟ್ ಎಲ್ಲಿ ಹೋಗ್ತೈತೆ ಸರ್ ಅಂದೆ.
ಹಾಂ ಹ್ಞೂ
ಉಳ್ದ ಅಮೌಂಟ್ ಎಲ್ಲಿ ಹೋಗ್ತೈತೆ?
ಹ್ಞೂ
ಲೆಕ್ಕ ಕೊಡಿ ಸರ್ ನನಗೆ.
ಹ್ಞೂ ಹ್ಞೂ ಓಕೆ. ಹಾಂ ಹ್ಞೂ
ಅದು ಲೆಕ್ಕ ಕೊಡು ನನಗೆ.
ಹ್ಞೂ
ಅದ್ರಾಗ ಉಳಿತಾಯ ಎಷ್ಟು ಹೋಗ್ತೈತಿ? ಇಪ್ಪತ್ತು ರೂಪಾಯಿ ಉಳಿತಾಯ ಹೋಗ್ತೈತೆ.
ಓಕೆ. ಹಾಂ.
ಇಪ್ಪತ್ತು ರೂಪಾಯಿ ಉಳಿತಾಯ ನನಗೆ ನನ್ನ ಪರ್ಸ್ನಲ್ ಅಕೌಂಟು, ನನ್ನ ಅಕೌಂಟ್ನಾಗೆ ನಾನು ಉಳಿತಾಯ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಗುಂಪಿನ ಅಕೌಂಟಿಗೆ ನನ್ನ ಉಳಿತಾಯ ಹೋಗ್ಕೂಡ್ದು.
ಹ್ಞೂ
ನನ್ನ ಪರ್ಸ್ನಲ್ ಅಕೌಂಟ್ನಾಗೆ ನಾನು ಯಾಕೆ ಉಳಿತಾಯ ಆಗ್ತಾ ಇದ್ದೀನಿ ಅಂದರೆ ನನ್ನ ಕಷ್ಟ ಕಾಲಕ್ಕೆ ಬರ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ನಮ್ಮವಾಗಾದ್ರೂ ಬಿಡಿಸ್ಕೊಬೋದು.
ಹ್ಞೂ
ನನ್ನ ಸಂಘಕ್ಕೆ ದುಡ್ಡು ಇಲ್ದಾಗ ಬಿಡಿಸ್ಕೊಂಡು ನಾನು ಕೊಟ್ಟು ನಾನು ಅದಕ್ಕೆ ಉಳಿತಾಯ ಅದು
ಹ್ಞೂ ಹ್ಞೂ ಹ್ಞೂ
ಅಂತ ಕೇಳಿದೆ ನಾನು.
ಹ್ಞೂ ಹ್ಞೂ
ಇಲ್ಲ, ನಾವು ಪರ್ಸ್ನಲ್ ಅಕೌಂಟು ಕೊಡಕ್ಕೆ ಬರಲ್ಲ, ನಾವು
ಹ್ಞೂ
ಯಾವುದೋ ಅಂತ ಹೇಳಿದ್ರು ಸರ್ ಅವರು.
ಸಿ ಸಿ ಅಕೌಂಟಾ?
ಸಿ ಸಿ ಅಕೌಂಟ್ನ ಐತೆ ಅಂದರು.
ಹ್ಞೂ ಹ್ಞೂ
ನನಗೆ ಸಿ ಸಿ ಅಕೌಂಟ್ ಬೇಕಾಗಿಲ್ಲ ನನಗೆ.
ಹ್ಞೂ
ನನಗೆ ಸಿ ಸಿ ಅಕೌಂಟ್ ಅವಶ್ಯಕತೆ ಇಲ್ಲ ನನಗೆ.
ಹ್ಞೂ
ನನಗೆ ಸಿ ಸಿ ಅಕೌಂಟ್ ಬೇಡ, ನನ್ನ ಪರ್ಸನಲ್ ಅಕೌಂಟ್ ಬೇಕು.
ಹ್ಞೂ ಹ್ಞೂ
ನನ್ನ ಹೆಂಡ್ತಿದಾದರೂ ಓಕೆನೆ, ನನ್ನ ಮಗಳದಾದ್ರೂ ಓಕೆನೆ,
ಹಾಂ
ನನಗೆ ಪರ್ಸನಲ್ ಅಕೌಂಟ್ ಬೇಕು.
ಹ್ಞೂ ಓಕೆ.
ನಾನು ಕಟ್ಟಲ್ಲ ಅಂತ ನಾನು ಕೊಡ್ತೀನಿ,
ಹ್ಞೂ ಹಾಂ
ನಾನು ಕೊಡ್ತೀನಿ. ಇವಾಗ ನನಗೆ ನಾನು ಕೇಳಿದ್ರೆ ಡಾಕ್ಯುಮೆಂಟ್ಸ್ ಕೊಡಿರಿ, ನೀವು ಪಿ ಆರ್ ಕೆ ಕಟ್ಕೊಂತ ಇದ್ರೆ ಅದ್ರ ರೆಸಿಪ್ಟ್ ಕೊಡಿರಿ,
ಹಾಂ
ಎಲ್ ಐ ಸಿ ಕಟ್ಕೊಂತಂದ್ರೆ ಎಲ್ ಐ ಸಿ ರೆಸಿಪ್ಟ್ ಕೊಡಿರಿ ವಾರ ವಾರ.
ಹ್ಞೂ ಓನ್ಲಿ ಪಿ ಆರ್ ಕೆ ಕಟ್ತಾ ಇದ್ರಲ್ಲ ಸರ್, ಅದು ಎಲ್ಲಿ ಹೋಗ್ತಾ ಇದೆ ಸರ್ ಅದು?
ಹಾಂ, ನಾನು ಅದನ್ನೇ ಕೇಳಿ ಸರ್, ನಾನು ಅದನ್ನೇ ಕೇಳಿದೆ ನಾನು.
ಮತ್ತೆ ಅವ್ರು ಕೇಳ್ದಂಗೆಲ್ಲ ಸುಮ್ಮ ಸುಮ್ಮನೆ ದುಡ್ಡು ಕೊಟ್ಬಿಡ್ತೀರಾ ನೀವು?
ನಾನು ಕ ಸರ್, ನಾನು ಕಟ್ಟೋದು ನಿಲ್ಲಿಸಿ ಅಲ್ಲಿಗೆ ಒಂದೂವರೆ ತಿಂಗಳಾಗೈತೆ.
ಹ್ಞೂ ಮತ್ತೆ ಬ ಮತ್ತೆ ಬಂದು ಕೇಳ್ತಾ ಇದ್ದಾರೆ.
ನಾನು ಕಟ್ಟೋದು ನಾನು ಒಬ್ಬನೇ. ಹಾಂ, ಮತ್ತೆ ಇವತ್ತು ಅವ್ರು ಯಾವ ಇ ಒ ಅಂತ ಕರ್ಸಿದಾರೆ ಇವತ್ತು.
ಹ್ಞೂ
ನಮ್ಮ ಊರಾಗ ನಾನು ಒಬ್ಬನೇ ಕಟ್ಟಿಲ್ಲ, ಎಲ್ಲರೂ ಕಟ್ತಿದಾರೆ. ನಮ್ಮ ಊರಾಗ ನಾನು ಒಬ್ಬನೇ ಕಟ್ಟಿಲ್ಲ.
ಹ್ಞೂ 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 ಸರ್, ಯಾರಿಗೆ ಅನ್ಯಾಯ ಅನ್ಸುತ್ತೋ ಅವ್ರು ಪ್ರಶ್ನೆ ಕೇಳ್ತಾರೆ.
ನಿಮ್ಮದು
ಯಾರಿಗೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ನಾವು ಹಿಂಗೆ ಬದುಕ್ತೀವಿ ಅಂತ ಬದುಕೊಳ್ಳಿ, ನಮಗೋಸ್ಕರ ಸಂಬಂಧ ಇಲ್ಲ, ಏನಾರು ಮಾಡ್ಕೊಳ್ಳಿ. ಪ್ರಶ್ನೆ ಮಾಡೋರು ಈ ಥರ ತೊಂದರೆ ಇದೆ ಅಂತ ಹೇಳಿದ್ರೆ ಪ್ರಶ್ನೆ ಮಾಡ್ಕೊಳ್ಳಿ ಸರ್, ಅಷ್ಟೇ.
ಇಲ್ಲ ಸರ್, ನಮ್ಮ ಅದನ್ನೇ ಹೇಳಿದೆ ಸರ್ ನಾನು.
ಹ್ಞೂ ಹ್ಞೂ
ನಮ್ಮ ಸಮಸ್ಯೆ ಆಗೈತೆ, ನಾನು ಸಮಸ್ಯೆ ಕೇಳ್ತಾ ಇದ್ದೀನಿ ನಾನು.
ಹ್ಞೂ
ನಿಮಗೆ ಸಮಸ್ಯೆ ಇಲ್ಲ, ನೀವು ಕೇಳಕ್ಕೆ ಹೋಗ್ಬೇಡ್ರಿ ಅಲ್ರಿ.
ಹ್ಞೂ ಹ್ಞೂ
ಅಂದ್ರಮ್ಮ ನಿಮ್ಮಿಂದ ನಿಮಗೆ ಸಾಲ ಬರುತ್ತೆ ಅಂದ್ರೆ ಇವರು ದುಡ್ಡು ಕಟ್ಬೇಕು ಸರ್, ನಾನು ಕಟ್ತೀನಿ. ನನ್ನ ಪಾಸ್ಬುಕ್ ಕೊಡಿರಿ ಸರ್ ನಮ್ಮದು,
ಹ್ಞೂ ಹ್ಞೂ
ನನ್ನ ಪಾಸ್ಬುಕ್ ಕೊಡಿರಿ.
ಹ್ಞೂ
ಏ ಹಂಗೆ ಬರೋಲ್ಲ ಸರ್ ಪಾಸ್ಬುಕ್ಕು, ಓನ್ ಹಾಕ ಓನ್ ಓನ್ ಅಕೌಂಟ್ನ ಪಾಸ್ಬುಕ್ ಬರೋಲ್ಲ.
ಹ್ಞೂ
ಯಾಕೆ ಬರೋಲ್ಲ ಸರ್? ನೀವು ಬ್ಯಾಂಕ್ನಾಗ ತಾನೇ ದುಡ್ಡು ಕೊಡ್ತಿರೋದು,
ಹ್ಞೂ
ಮತ್ತು ಬ್ಯಾಂಕ್ ಪಾಸ್ಬುಕ್ ಕೊಡಿರಿ ನಮಗೆ, ಕೊಡ್ತೀನಿ ನಾನು.
ಹ್ಞೂ
ಬ್ಯಾಂಕಿಗೆ ಬ್ಯಾಂಕಿಗೆ ಹೋಗಿ ಕೊಡ್ತೀನಿ. ನೀವು ತಿ ವಾರ ವಾರ ರಿಕವರಿ ಬರೋಂಗಿಲ್ಲ ಸರ್ ನೀವು.
ಹ್ಞೂ ವಾರ ವಾರ ಯಾವ ಬ್ಯಾಂಕ್ ಹೇಳಿದೆ ಸರ್?
ಅದನ್ನೇ ನಾನು ಕೇಳಿದೆ ಸರ್ ನಾನು, ವಾರ ವಾರ ಯಾಕೆ ರಿಕವರಿ ಬರ್ತೀರಾ?
ಹ್ಞೂ ಅಲ್ಲ, ಬ್ಯಾಂಕಲ್ಲೇ ಆ ಕಾನೂನಿಲ್ಲ.
ನಾನು ಹೇಳಿದೆ, ನಾನು ಬ್ಯಾಂಕ್ನಾಗ ಒಂದು ಲಕ್ಷ ತಗೊಂಡೀನಿ ಈಗ, ನನ್ನ ಮನೆ ತನಕ ನಾನು ಬರ್ತಾ ಇಲ್ಲ, ನೀನು ದುಡ್ಡು ಕಟ್ಟಂತ ಯಾರು ಬರ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ಬ್ಯಾಂಕ್ ನಾನು ಬ್ಯಾಂಕ್ನಾಗ ತಗೊಂಡಿದ್ದೀನಿ ನಾನು, ನೀನು ದುಡ್ಡು ಕಟ್ಟಪ್ಪ, ಯಾರು ಬರ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ಈ ಪಿಗ್ಮಿ ಕಟ್ತಾ ಇದ್ದೀನಿ, ಪಿಗ್ಮಿ ಕಟ್ಟಾಗ್ತೈತೆ ತಿಂಗಳ ತಿಂಗಳ. ನಾನು ತಿಂಗಳ ಕಟ್ತೀನಿ, ನಮ್ಮ ಬ್ಯಾಂಕ್ ಪಾಸ್ಬುಕ್ ಕೊಡಿ ಸರ್ ನನಗೆ
ಹ್ಮ್ ಹ್ಮ್
ಅಂತ ಕೇಳಿದೆ ನಾನು.
ಹ್ಮ್.
ಏನ್ ನಿಮಗೆ ದುಡ್ಡು ಕೊಟ್ಟಕ್ಕಾಗಲ್ಲದಕ್ಕೆ ಇದು ಇದು ಮಾತಾಡ್ತಾ ಇದ್ದೀನಿ ಸರ್. ನಾನು ಒಂದೇ ಒಂದೇ ಗಂಟೆ ಒಳಗೆ ನಿಮಗೆ ದುಡ್ಡೆಲ್ಲ ಅಮೌಂಟ್ ಪೂರ್ತಿ ಕೊಡ್ತೀನಿ ನಾನು.
ಹ್ಮ್
ನನ್ಗೆ ನಿಮಗೆ ದುಡ್ಡು ಕಟ್ಟಕ್ಕಾಗಲ್ಲ ಅಂತ ಹೇಳಕ್ ಹೋಗ್ಬೇಡ, ನನಗೆ ಪಾಸ್ಬುಕ್ ಕೊಡು.
ಹ್ಮ್
ಯಾವ ಬ್ಯಾಂಕಿನ ಪಾಸ್ಬುಕ್, ನನ್ನ ಅಕೌಂಟಿಗೆ ಯಾವ ದುಡ್ಡು ಬೀರುತ್ತೆ, ಎಷ್ಟು ದುಡ್ಡು ಬೀರುತ್ತೆ, ನನ್ನ ಅಕೌಂಟಿಗೆ ನಮ್ಮ ಮನೆ ಅಕೌಂಟಿಗೆ ತಾನೇ ಹಾಕಿರೋದು, ಸ್ಟೇಟ್ಮೆಂಟ್ ಕೊಡು ನನಗೆ.
ಹ್ಮ್ ಹ್ಮ್
ನಮ್ಮ ಮನೆ ದುಡ್ಡು ಹಾಕಿದ್ದೀನಿ, ಅದೇ ಸ್ಟೇಟ್ಮೆಂಟ್ ಕೊಡು ನನಗೆ, ಅದೇ ಬ್ಯಾಂಕಿಗೆ ಹೋಗಿ ಕೊಡ್ತೀನಿ ನಾನು
ಹ್ಮ್ ಹ್ಮ್
ಅಂತ ಕೇಳಿದೆ ನಾನು.
ಹ್ಮ್
ಅವರು ಏನ್ ಮಾಡ್ತದೆ ನೋಡ್ರಮ್ಮ, ನೀವು ಇವ್ರು ದುಡ್ಡು ಕಟ್ಟಿಲ್ಲ ಅಂತಂದ್ರೆ ನಿಮಗೆ ಸಾಲ ಬರಲ್ಲ. ಇವಾಗ ನಮ್-
ಹಾ
ಇವಾಗ ಇವರು
ಅವ್ರ ಕೊನೆ ಹೆಸರು ಅದೇನೆ, ಅವ್ರ ಕೊನೆ ಹೆಸರು ಅದೇನೆ.
ಹಾ ಇವರು ಇವ ಇವಾಗ ಸಿವಿಲ್ ಕೊಟ್ಟಿದ್ದಾರೆ.
ಹ್ಮ್
ನೋಡ ನೋಡಮ್ಮ ನೋಡ್ರಮ್ಮ, ಇನ್ ಮುಂದೆ ನಾವು ಸಿವಿಲ್ ತೋರ್ಸಕ್ ಕೊಟ್ಟಿದೀವಿ, ಒಬ್ರು ಕೊಟ್ಟಿಲ್ಲ ಅಂತಂದ್ರೆ ಎಲ್ಲರಿಗೂ ಸಾಲ ಬರಲ್ಲ
ಹ್ಮ್ ಹ್ಮ್
ಅಂದ್ರು. ಅದಕ್ಕೆ ಬರೋಬೇಕಾದ್ರೆ ಬಿಡ್ರಿ, ನಿಮ್ಗೆ ಸಿವಿಲ್ ಬೇಕಾ, ನಾನು ಬ್ಯಾಂಕ್ ಪಾಸ್ಬುಕ್ ನಾನು ಕೊಡ್ತೀನಿ,
ಹ್ಮ್ ಹ್ಮ್
ನೀವೇ ಚೆನ್ನಾಗಿ ಕರೆಸ್ತೀರ ಕರೆಸ್ರಿ, ನಾನು ಕುತ್ಕೊಂತೀನಿ,
ಹ್ಮ್
ನಾನು ಇಲ್ಲೇ ಕುತ್ಕೊಂತೀನಿ, ನಾನೇನು ಎದ್ದು ಓಡಾಗಲ್ಲ,
ಹ್ಮ್
ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತೀನಿ ನಾನು.
ಸಿಬಿಲ್ ಕಡಿಮೆ ಆಗತ್ತಂತ
ಹ್ಞೂ.
ಅಲ್ಲ, ಇನ್ನು ಎಷ್ಟು ಮೋಸ ಮಾಡ್ತಾರೆ ಸರ್ ಅವರು ಜನಕ್ಕೆ, ಎಷ್ಟು ಇನ್ನು ಕುರಿಗಳು ಮಾಡ್ತಾ ಇದ್ರೆ ಹಳ್ಳಿ ಜನಕ್ಕೆ. ಸಿಬಿಲ್ ಹೆಂಗ್ ಸರ್ ಆಗುತ್ತೆ, ಎಫೆಕ್ಟ್ ಆಗುತ್ತೆ? ಯಾವ ಸರ್ ಹೇಳ್ದವನು, ಅವನ ಹೆಸರೇನು ಹೇಳಿ ಸರ್ ಒಂಚೂರು.
ಅದೇ ಹೆಸರು
ತಿಳ್ಕೊಂಡು ವಿಡಿಯೋ ಮಾಡ್ಕೋಬೇಕು ಸರ್. ಇವೆಲ್ಲ ಪಾಪ ಬಡ ಜನಗಳಿಗೆ ದ್ರೋಹ ಮಾಡಿ ತೊಂದರೆ ಕೊಡ್ತಾ ಇದ್ರೆ ಸಿಬಿಲ್ ಯಾವನ್ ಸರ್ ಕಮ್ಮಿ ಆಗುತ್ತೆ?
ಅದೇ ಸರ್, ನಾನು ವಿಡಿಯೋ ಮಾಡಲ್ಲ, ನಾನು ರೆಕಾರ್ಡ್ ಮಾಡಿದ್ದೀನಿ.
ಈ ಪರಿ ಎಷ್ಟು ವರ್ಷ ಅಂತ ಮೋಸ ಮಾಡ್ತಾರೆ ಸರ್. ಇನ್ನೂನು ಇನ್ನಾರು ಬದಲಾಗ್ಲಿ ಸರ್ ಅವರು. ನಮಗೂ ಅಂತ ಕೇಳಿ ಕೇಳಿ ಒಂಥರ ಆಗ್ಬಿಟ್ಟಿದೆ, ಬಡವನು ಹಿಂಸೆ ಮಾಡೋದು ಬೇಡ, ಇನ್ನಾರು ಬದಲಾಗ್ಲಿ ಪಾಪ ಅವರು.
ಅವರು ಏನಂದ್ರು ಗೊತ್ತೇನು ಸರ್, ಅವರು news ಟಿವಿಯವರು ಅವರಿಗೆ ದುಡ್ಡು ಬರ್ತತೆ, ನೀವು ಒಂದು ವಿಡಿಯೋ ಹಾಕಿದ್ರೆ ಅವ್ರಿಗೆ ಗಂಟೆ ದುಡ್ಡು ಬರ್ತತೆ ಸರ್.
ಹ್ಮ್
ಅವ್ರು ಬಡಿ
ಅವ್ನು ಹಾಕೊಳಕ್ ಹೇಳಿ, ಅವ್ರನ್ನು ಹಾಕೊಳಕ್ ಹೇಳಿ ಸರ್, ಅವ್ರಿಗೂ ದುಡ್ಡು ಬರ್ಲಿ. ಸುಮ್ನೆ ಯಾಕೆ ನಿಮ್ಮ ನಿಮ್ಮ ಮನೆ ಹತ್ರ ಬಂದು ಈ ಗೋಗ್ ಕರ್ಕೊಂಡು ಇದು ಮಾಡ್ಕೋತಾ ಅದನ್ನ ಕಣ್ಣು ಸುಳ್ಳು ಸುಳ್ಳು ಹೇಳ್ಕೊಂಡು. ಹ್ಮ್
ಬಡ ಬದುಕಲ್ಲಿ ಬಿಡ್ರಿ ಸರ್ ಅವರು, ನಿಮ್ಮಂಗೇನ್ ಗಂಟು ಇಲ್ಲ, ನಿಮ್ಮಂಗೆ ಬಡ್ಡಿ ದುಡ್ಡು ತಿಂದು ಉದ್ಧಾರ ಆಗಿಲ್ಲ ಅವರು.
ಹ್ಮ್
ಅವ್ರಿಗೆ ಯೂಟ್ಯೂಬ್ನಾಗ ಮಾಡ್ ಬಡ್ಡಿ ಬರ್ತದ್ ಬಿಡ್ರಿ ಸರ್ ಅವ್ರಿಗೆ.
ಹ್ಮ್ ಈ ತರದ ಒಂದು ಶುರು ಮಾಡಿದಾರೆ ಇವಾಗ, ಹಾ ಯೂಟ್ಯೂಬರ್ ಅಂತ.
ಹಾ ಒಂದು ವಿಡಿಯೋ ಹಾಕಿದ್ರೆ ದುಡ್ಡು ಬರ್ತದೆ ಅವ್ರಿಗೆ, ಬರ್ಲಿ ಬಿಡ್ರಿ ಸರ್ ಬದುಕಿ ಅಂತಾರೆ.
ಯೂಟ್ಯೂಬ್ ಹಾಕಿದ್ರೆ ನಮಗ್ ದುಡ್ಡು ಬರುತ್ತೆ, ಅದಕ್ಕೆ ಅವರು ಸುಳ್ಳು ಸುಳ್ಳು ಹಾಕ್ತಾರೆ ಅಂತನಾ?
ಹಾ
ಆಯ್ತಪ್ಪ, ಸುಳ್ಳು ಹಾಕ್ತಾರಲ್ವಾ? ಅಪ್ಪ ನಾವ್ ಕೇಳೋ ಪ್ರಶ್ನೆಗೆ ಒಂಚೂರು ಉತ್ತರ ಕೊಟ್ಟು ಅದು ಡಾಕ್ಯುಮೆಂಟ್ ಕೊಟ್ಬಿಡಿ ಅಪ್ಪ ಅಷ್ಟೇ.
ಅದನ್ನ ನಾನ್ ಕೇಳಿದ್ದು ಸರ್.
ಹ್ಮ್
ನನಗೆ ನಾನು ಇವಾಗಲೂ ರೆಡಿ, ನನ್ನ ಹತ್ರ ದುಡ್ಡು ಐತಿ ಇವಾಗ, ನಾನು ಆಲ್ರೆಡಿ ದುಡ್ಡು ತಕ ನಾನು ಇಟ್ಕೊಂಡಿದ್ದೀನಿ.
ಹ್ಮ್.
ನಿಮ್ದು ಎಷ್ಟು ಕಂತು ಬಾಕಿ ಆಗಿತ್ತು ಅಷ್ಟು ಕೊಡ್ತೀನಿ ನಾನು, ನನ್ನ ಪಾಸ್ಬುಕ್ ಕೊಡ್ರಿ.
ಹ್ಮ್.
ನಾನು ಅವ್ರಿಗೆ ಏನು ಬೇರೆ ಕೇಳಲ್ಲ, ನನ್ನ ನನ್ನ ಪಾಸ್ಬುಕ್.
ಹ್ಮ್.
ನಾನು ದುಡ್ಡು ಪಾಸ್ಬುಕ್ ಕೊಟ್ರೆ ನಡೀತತ್ತ ನನಗೆ ಅವಶ್ಯಕತೆ ಇಲ್ಲ, ದುಡ್ಡು ನಾನೇ ಮಾಡೋದನ್ನ.
ಹಾ.
ನಾನು ಉಳಿತಾಯ ದುಡ್ಡು ಎಲ್ಲಿ ಇರ್ತೈತೆ?
ಹ್ಮ್.
ನಮ್ಮ ನಮ್ದೇ ದುಡ್ಡು ತಗೊಂಡು ಹೋಗಿ ಮತ್ತೆ ಅದೇ ದುಡ್ಡು ತಗೊಂಬಂದು ನಮಗೆ ಬಡ್ಡಿ ಕೊಡವ ನೀನು.
ಹ್ಮ್ ಹ್ಮ್ ಹ್ಮ್.
ತಮ್ಮ ದುಡ್ಡು ತಗೊಂಡು ಹೋಗಿ ಅದೇ ದುಡ್ಡು ದುಡ್ಡು ತಂದು ನಮಗೆ ಬಡ್ಡಿ ಕೊಡೋದು ವಾಪಸ್ಸು.
ಅದೇಂಗ್ ಗೊತ್ತು ನಿಮ್ಗೆ ನಿಮ್ ದುಡ್ಡು ದುಡ್ಡು ತಗೊಂಡು ನಿಮ್ಗೆ ಬಡ್ಡಿ ಕೊಡ್ತಾ ಇದಾರೆ ಅಂತ?
ಸರ್ ನಮ್ಗೆ ಎಲ್ಲ ಅರ್ಥ ಆಗುತ್ತೆ ಸರ್. ಸರ್ ನಾವು ಲೆಕ್ಕ ಹಾಕಿದ್ರೆ ಒಂದು ವಾರಕ್ಕೆ ಹತ್ತು ರೂಪಾಯಿ, ಒಂದು ಗುಂಪಿಗೆ ಹತ್ತು ಜನ ಇದ್ರೆ ಹತ್ತು ಜನಕ್ಕೆ ಹತ್ತು ರೂಪಾಯಿನ ಕಟ್ಕೊಂಡು ಏಳು ಕೋಟಿ ರೂಪಾಯಿ ಸರ್.
ಹ್ಮ್
ಒಂದು ಒಂದು ಇಡೀ ರಾಜ್ಯದಾದ್ಯಂತ
ಹ್ಮ್ ಹ್ಮ್
ಏಳು ಕೋಟಿ ರೂಪಾಯಿ ದುಡ್ಡಾಗುತ್ತೆ.
ಹ್ಮ್ ಹ್ಮ್.
ಸರ್. ನಾವು
ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ರೀ, ಅದು ಫೋನ್ ಬರ್ತಾ ಇದೆ, ಒಂದೇ ನಿಮಿಷ.
ಹ್ಮ್ ಸರಿ.
ಹಲೋ ಹೇಳಿ.
ಹಲೋ
ಏನ್ ಹೇಳಿ?
ಇಡೀ ರಾಜ್ಯದಾದ್ಯಂತ ನಾವು ಹತ್ತು ರೂಪಾಯಿ ಉಳಿತಾಯ ಮಾಡಿದ್ರೆ
ಅಲ್ಲೇ ಅವ್ರ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿ ಸರ್. ನಂಬರ್ ಇದೆಲ್ಲ ಇದೆ, ಚಾನಲ್ ನಂಬರ್, ಚಾನಲ್ ಅವ್ರದ್ದು ಅಲ್ಲೇ ನಂಬರ್ ಇದೆ, ಡಿಸ್ಕ್ರಿಪ್ಷನ್ ನಂಬರ್ ಇದೆ, ಕಾಲ್ ಮಾಡಿ. ಹ್ಮ್ ಹಾಂ ಹೇಳಿ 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 ಹೇಳಿ.
ಹತ್ತು ರೂಪಾಯಿ ಉಳಿತಾಯ ಮಾಡಿದ್ರೆ
ಹ್ಮ್
ಇಡೀ ರಾಜ್ಯದಾದ್ಯಂತ ಏಳು ಕೋಟಿ ಉಳಿತಾಯ ಆಗುತ್ತೆ.
ಹ್ಮ್.
ಏಳು ಕೋಟಿ ಆಗತ್ತೆ. ಅದೇ ನಾವು ನಮ್ಮ ನಮ್ಮ ಇಪ್ಪತ್ತು ರೂಪಾಯಿ ಲೆಕ್ಕ ಹಾಕೊಂಡ್ರೆ ನಮ್ದು
ಹ್ಮ್
ಅಲ್ಲಿಗೆ ಹದಿನಾಲ್ಕು ಕೋಟಿ ಉಳಿತಾಯ ಆಗ್ತತೆ.
ಹ್ಮ್.
ಅದೇ ದುಡ್ಡು ತಗೊಂಬರೋದು ನಮಗೆ, ಅದನ್ನೇ ದುಡ್ಡು ನಮ್ ನಮ್ ದುಡ್ಡೇ ಬಡ್ಡಿ ಕೊಡೋದು ನಮ್ಗೆ.
ಹ್ಮ್ ಹ್ಮ್.
ನಾನು ಇದನ್ನ ಕೇಳಿದೆ, ಏ ಯಾವ್ದೋ wrightnews ನೋಡಿ ಇದನ್ನೆಲ್ಲ ಯೂಟ್ಯೂಬ್ ನೋಡಿ ಮಾತಾಡಿದ್ದೀನಿ ಸರ್.
ಹ್ಮ್
ನಾನು ಎಜುಕೇಟೆಡ್, ನಾನೇನು ಲೋಕಲ್ ಅಲ್ಲ, ನಾನು ಎಜುಕೇಟೆಡ್, ನನಗೆಲ್ಲ ಅರ್ಥ ಆಗುತ್ತೆ ಸರ್. ಇದುವರೆಗೂ ನಿಮ್ದು ದಂಧೆ ಏನಂತ ಗೊತ್ತಾಗಿದ್ದಿಲ್ಲ, ಇವಾಗ ನಾನು ಯೂಟ್ಯೂಬ್ ನೋಡಿ ನಮಗೆ ಗೊತ್ತಾಗೈತೆ.
ಹ್ಮ್.
ಮಾತ್ರ ಏನು ಮಾತಾಡಕ್ ಹೋಗ್ಬೇಡ್ರಿ, ನಾನು ಕೇಳಿದ ಬೇಕಾ ನೀವು ಹೋಗಿ ಇಮಿಡಿಯೇಟ್ಲಿ ಕಟ್ಸ್ಕೊಳ್ರಿ ನೀವು, ನಾನು ಇಲ್ಲ ನಾನು
ಹ್ಮ್.
ಕೊಡ್ಬೇಕಾ ದುಡ್ಡು ಕಟ್ಬೇಕಾ?
ಹ್ಮ್ ಹ್ಮ್ ಹ್ಮ್.
ಕಟ್ತೀನಿ ನಾನು.
ಓಕೆ ಸರ್, ಈಗ ಅವ್ರು ಏನ್ ಬಾಯಿನಲ್ಲಿ ಮಾತಾಡ್ತಾರೋ ಎಲ್ಲಾನು ಕೂಡ ಒಂದು ಪೇಪರ್ನಲ್ಲಿ ಬರ್ಸ್ಕೊಳ್ಳಿ ಸರ್. ಯಾಕೆಂದ್ರೆ ಯಾರು ಯಾವಾಗ ಯಾವ ತರ ಮಾತಾಡ್ತಾರೋ ಗೊತ್ತಿಲ್ಲ. ಯಾಕೆ ಸುಮಾರು ಜನ ಕಂಪ್ಲೇಂಟ್ ಮಾಡಿರೋದೆಲ್ಲ ನನ್ಗೆ ಅದೇ ತರನೇ. ಎಷ್ಟು ಪರ್ಸೆಂಟ್ ಬಡ್ಡಿ ಅಂತ ಪೇಪರ್ ಬರ್ಸ್ಕೊಳ್ಳಿ sir. P R K bond ಕೊಡಲ್ಲ ಅಂತಂದ್ರೆ ಕೊಡಲ್ಲ ಅಂತಾನೆ ಬರ್ಸ್ಕೊಳ್ಳಿ. ಇದನ್ನ ಕೊಡ್ತೀವಿ.
ಅವ್ರು ಹೇಳಿದ್ರು.
ಹ್ಮ್.
ನಾನು ನಾನು ಕೇಳಿದೆ, ಒಂದೇ ಲಕ್ಷದ ಕೇಳಿದೆ ನಾನು, ಇನ್ನ ನಮ್ಮ ಮಿಸಸ್ ಕೇಳಿಲ್ಲ ನಾನು, ನನ್ನ ಮಗಳದ ಕೇಳಿದೆ ನಾನು.
ಹ್ಮ್. ಹ್ಮ್.
ಒಂದು ಲಕ್ಷ ತಗೊಂಡಿ ನಮ್ಮ ನನ್ನ ಮಗಳ ಹೆಸರಿಗೆ.
ಹ್ಮ್
ಒಂದು ಲಕ್ಷ ತಗೊಂಡಿನಿ.
ಹ್ಮ್.
ನಾನು ಏಳ್ನೂರು ರೂಪಾಯಿ ಕಟ್ಟಿದ್ರು ಬುಕ್ ವಾಪಸ್ ಕಳಿಸಿದ್ರು.
ಹಾಂ.
ಅವ್ರು ಹೇಳಿದ್ದೇನು, ಆರ್ನೂರ ನಲವತ್ತೇಳು ರೂಪಾಯಿ ಕೊಟ್ಟು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬುಕ್ ಏಳ್ನೂರು ರೂಪಾಯಿ ಕಟ್ಟಿದ್ರೆ ಬುಕ್ ಹೆಂಗ್ ವಾಪಸ್ ಬಂತು?
ಹ್ಮ್
ಬುಕ್ ವಾಪಸ್ ಮನೆ ತಕ ವಾಪಸ್ ಬಂದತ್ತೆ, ಹೆಂಗ್ ಬಂತು?
ಹ್ಮ್ ಹ್ಮ್ ಹ್ಮ್
ಮತ್ತೆ ಎಂಟು ಎಂಟುನೂರ ಐವತ್ತು
ಆಯ್ತು ಸರ್. ಹ್ಮ್ ಹ್ಮ್
ಎಂಟುನೂರ ಐವತ್ತು ರೂಪಾಯಿ ಕಟ್ಟಿದೆ.
ಆಕ್ಚುಲಿ ಇಂಟ್ರೆಸ್ಟ್ ಎಷ್ಟು ಸರ್ ಅಲ್ಲಿ?
ಅದು ಇಂಟ್ರೆಸ್ಟ್ ಲೆಕ್ಕ ಹಾಕಿರಿ ಸರ್, ಅದು ಮೂವತ್ನಾಲ್ಕು ಮೂವತ್ತೈದಕ್ಕೂ ನಲವತ್ತಕ್ಕೂ ಹೋಗುತ್ತೆ ಸರ್ ಅದು.
ಅಷ್ಟೊಂದು ಬರಲ್ಲ ಸರ್.
ಎಂಟುನೂರ ಐದು ರೂಪಾಯಿಗೆ ಎಷ್ಟು ಬರುತ್ತೆ ಸರ್?
ಎಂಟುನೂರ ಒಂದು ಲಕ್ಷಕ್ಕೆ ಎಂಟು ಎಂಟುನೂರ ಐದು ರೂಪಾಯಿ ಅಂತಂದ್ರೆ ಎಂಟು ಪರ್ಸೆಂಟ್ ಆಯ್ತಲ್ವ ಸರ್? ಆಯ್ತತ್ರ?
ಎಂಟುನೂರ ಐವತ್ತು.
ಹ್ಞೂ, ಎಂಟೂವರೆ ಪರ್ಸೆಂಟ್ ಆಯಿತು.
ಹಾಂ, ಎಂಬತ್ತೈದು ರೂಪಾಯಿ ಆಕತ್ತೆ.
ಹ್ಞೂ
ನಾನು ಅದಕ್ಕೆ
ಹ್ಞೂ
ಎಂಟು ಎಂಟುನೂರ ಐವತ್ತು ಕಟ್ತಿದ್ದೆ.
ಹ್ಞೂ
ಅದನ್ನು
ಆಯಿತು, ಈಗ ಬುಕ್ಕು ವಾಪಸ್ ಹೋಗ್ತಿದೆ ಎಂಟುನೂರ ಐದು ರೂಪಾಯಿ ಕಟ್ಟಿದ್ರು ಅಲ್ವಾ? ಹಾಗ ಹಾಗಾದರೆ ಇನ್ನೂ ಎಷ್ಟಂತೆ ಬಡ್ಡಿ?
ಹಾಂ, ಅದೇ ಮತ್ತಿರ್ಗ ನಾನು ಎಂಟುನೂರ ಐವತ್ತು ರೂಪಾಯಿ ಕಟ್ಟಿರುವ ಅದು ಉಳಿತಾಯಕ್ಕೆ ಹೋಗತ್ತೆ ಐವತ್ತು ರೂಪಾಯಿ ಅಂದರು.
ಹ್ಞೂ
ಪಿ ಆರ್ ಕೆ ಬೇಕತ್ತ, ಅದು ಪ್ರೂಫ್ ಕೊಡಿ ಸರ್.
ಹ್ಞೂ ಓಕೆ, ಯಾವ್ಯಾವ ದುಡ್ಡು ಎಲ್ಲೆಲ್ಲಿ ಹೋಗುತ್ತೋ ಅದು ಪ್ರೂಫ್ ಕೊಡು ಅಷ್ಟೆ.
ಪ್ರೂಫ್ ಕೊಡು,
ಹ್ಞೂ ಈ ದುಡ್ಡು ಹೋಗ್ತಿದೆಯಲ್ಲ, ಈ ದುಡ್ಡು ಸ್ಟೇಟ್ಮೆಂಟ್ ಕೊಡು.
ಸ್ಟೇಟ್ಮೆಂಟ್ ಕೊಡು.
ಹ್ಞೂ ಅಷ್ಟೆ.
ನಾ ಸ್ಟೇಟ್ಮೆಂಟ್ ಕೊಡು, ನನಗೆ ಪ್ರೂಫ್, ನನಗೆ ವಾರ ವಾರ ಕಟ್ತಾ ಇದ್ದೀನಿ ನಾನು, ನನಗೆ ರೆಸಿಪ್ಟ್ ಕೊಡು.
ಹ್ಞೂ ಅದಕ್ಕೆ ಯೂಟ್ಯೂಬ್ ನೋಡ್ಬಿಟ್ಟು ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಯೂಟ್ಯೂಬ್ ನೋಡಿಬಿಟ್ಟು ಪ್ರಶ್ನೆ ಮಾಡ್ತಾ ಇದೀರಿ ನೀವು.
ಹಂಗೆ ಹೇಳಿ, ರೈಟ್ ನ್ಯೂಸೇ ನೋಡಿದೆ ಅಂತೇಳಿ, ಯೂಟ್ಯೂಬ್ನೇ ನೋಡಿದೆ ಅಂತೇಳಿ ಈ ಪ್ರಶ್ನೆಗೆ ಉತ್ತರ ಕೊಡಪ್ಪ ನೀನು. ಎಲ್ಲಿ ಬಂದ್ರೇನು, ಯೂಟ್ಯೂಬಲ್ಲಿ ಬಂದ್ರೇನು, ವಾಟ್ಸಪ್ಪಲ್ಲಿ ಬಂದ್ರೇನು, ಈ ಪ್ರಶ್ನೆಗೆ ಉತ್ತರ ಕೊಡು.
ನಮಗೆ ಇಷ್ಟು ವರ್ಷ ಗೊತ್ತಿಲ್ಲ, ನೀವು ಎಷ್ಟು ವರ್ಷಕ್ಕೆ ಬರ್ದ್ರು ಸುಮ್ಮನೆ ಇಷ್ಟು ಕಟ್ಕೊಂಡ್ ಬಂದ್ವಿ ನಾವು.
ಹ್ಞೂ
ಆರೆ ಒಂಬತ್ತು ಹತ್ತು ವರ್ಷದಿಂದ ನೀವು ಎಷ್ಟು ವರ್ಷ ಬರ್ಕೊಂಡ್ರು ನಾವು ಬಡ್ಡಿ ಬಡ್ಡಿ ದುಡ್ಡು ಎಲ್ಲ ಕಟ್ಕೊಂಡು ಹತ್ತು ವರ್ಷ ಆಯ್ತು ಸರ್.
ಹ್ಞೂ ಎಷ್ಟು ವರ್ಷದಿಂದ ಇದ್ರಿ?
ಅಲ್ಲಿ
ಹತ್ತು ವರ್ಷದಿಂದ ಮೋಸ ಗೊತ್ತೇ ಆಗ್ಲಿಲ್ವಾ?
ಗೊತ್ತಾಗಿಲ್ಲ ಸರ್ ನಮಗೆ.
ಹ್ಞೂ
ಅದು ಬೈಯೋದು ಅವ್ರಿಗೆ ಅವ್ರು ಮಾಡ್ಕೊಳೋದು.
ಹ್ಞೂ ಆಯಿತು, ಇವಾಗ ಗೊತ್ತಾಯಿತು ಅಲ್ವಾ?
ಅವ್ರೇನು ಇವಾಗ
ಈಗಲಾರು ಹೋಗ್ಲಿ, ಅವ್ರು ಹತ್ತು ವರ್ಷದಿಂದ ಬಂದ್ರಲ್ಲ, ಈಗಲಾರು ಬದಲಾಯಿಸ್ಕೊಂಡು ಈಗಲಾರು ಸರಿಯಾಗಿ ದಾಖಲೆಗಳು ಕೊಟ್ಟು ಈಗಲಾರು ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳೋದಲ್ವಾ ಸರ್? ಇನ್ನೂ ಎಷ್ಟು ಅಂತ ಜನಕ್ಕೆ ಮೋಸ ಮಾಡೋಕ್ಕೆ ಹೊರಟಿದ್ದಾರೆ ಸರ್? ಎಷ್ಟು ವರ್ಷ ಮಾಡ್ತಾರೆ ಇದೇ ಥರನೇ? ಧರ್ಮಸ್ಥಳ ಸಂಘಕ್ಕೆ ನಿಜವಾಗ್ಲೂ ಕೂಡ ಕೆಟ್ಟ ಹೆಸರು ತರ್ತಿರೋದು ಇಲ್ಲ ನಮ್ಮಂಥವ್ರ ನಮ್ಮಂಥವ್ರ ಇಲ್ಲ ಅವ್ರುಗಳವರ?
ಅವರು
ಯಾರು ಸರ್?
ಸರ್ ಅವರೇ
ಹ್ಞೂ
ಅವರು ಅವ್ರು ಏನು ಹೇಳಿದ್ರು ಗೊತ್ತಾ ಸರ್?
ಹ್ಞೂ
ನಮ್ಮ ಹತ್ರ ಮೋಸ ಇಲ್ಲ ಸರ್.
ಹ್ಞೂ ದಾಖಲೆ ಕೊಡು.
ಮೋಸ ಮೋಸ ಇಲ್ಲ ಅಂದ್ರೆ ಎಂಟುನೂರು ರೂಪಾಯಿ ಯಾವ ಲೆಕ್ಕಕ್ಕೆ ಹೋಗ್ಬೇಕು ಸರ್ ನಮ್ಮದು?
ಹ್ಞೂ
ನಾನು ಕೇಳಿದ ಕ್ವಶನ್ ಇದು.
ಹ್ಮ್ ಆಯ್ತು, ಈಗ ಬರೀ ಅದನ್ನೇ ಮಾತಾಡ್ಬಿಡಿ. ನೆಕ್ಸ್ಟ್ ಹೇಳಿ ಸರ್. ಆಯ್ತು, ಮೋಸ ಇಲ್ಲ ಅಂತ ಹೇಳಿದ್ರಲ್ವಾ, ಡಾಕ್ಯುಮೆಂಟ್ ಕೊಡು ಅಂತ ಹೇಳಿ.
ಹ್ಞೂ,
ಇನ್ಮೇಲೆ ಅವ್ರು ಏನೇ ಮಾತಾಡಿದ್ರು ಕೂಡ ಪೇಪರ್ನಲ್ಲಿ ನಂಗೆ ಡಾಕ್ಯುಮೆಂಟ್ ವೈಸಲ್ಲಿ ಬೇಕು, ನೀವು ಬಾಯಿ ಮಾತಾಡಿ ದಯವಿಟ್ಟು ಏನೂ ಮಾತಾಡ್ಬಿಡಿ, ಡಾಕ್ಯುಮೆಂಟ್ ತಗೊಬನ್ನಿ ಸರ್, ಅವಾಗಲೇ ನಾನು ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳ್ಬಿಡಿ ಅಷ್ಟೇ. ಕೊಡೋಕ್ಕಾಗಲ್ಲ ಪಡೋಕ್ಕಾಗಲ್ಲ ನೀವು ದುಡ್ಡು ಕೊಡೋಕ್ಕಾಗಲ್ಲ ಅನ್ನಿ ಸರ್, ಅಷ್ಟೇ, ಏನಿಲ್ಲ.
ನಾನು ನಾನು ಲಾಸ್ಟಿಗೆ ಹೇಳೇ ಬಿಟ್ಟೆ.
ಇಷ್ಟು ವರ್ಷ ಏನೋ ತಿನ್ಕೊಂಡು ಬಂದ್ಬಿಟ್ಟಿದ್ದಾರೆ, ಇನ್ನು ಮೇಲೂ ಹಂಗೆ ತಿನ್ಬೇಕು ಅಂತ ರೆಡಿ ಆದ್ರೆ ಬುದ್ಧಿವಂತರಾಗ್ತಿದ್ರೆ ಜನ, ಅದೆಲ್ಲ ಕೇಳಲ್ಲ ಇನ್ಮೇಲೆ.
ಹಾಂ, ನಾನು ಅದೇ ಕೇಳಿದೆ,
ಈಗ ಪ್ರಶ್ನೆ ಮಾಡ್ತಾ ಯಾಕೆ ಪ್ರಶ್ನೆ ಮಾಡ್ತೀರಾ ಅಂತಂದ್ರೆ ಇವಾಗ ಗೊತ್ತಾಯ್ತಲ್ಲ ಇವ್ರ ಮೋಸ, ಮೊದಲೇ ಇವ್ರು ಹೇಳಿಲ್ವಲ್ಲ.
ನಾನು ಅದನ್ನೇ ಕೇಳಿದ್ದು.
ಹ್ಮ್
ನಮ್ಗೆ ಇಷ್ಟು ಗೊತ್ತಾಗಿದ್ದಿಲ್ಲ, ನಮ್ಗೆ ಈಗ ನೋಡಿ ನೋಡಿ ನಾವು ಕಲ್ತ್ಕೊಂಬರೋದು ಇದು, ನಮಗೆ ಗೊತ್ತು ಇವಾಗ.
ಹ್ಮ್ ಹ್ಮ್
ಮೊದ್ಲಾಗೆ ಎಷ್ಟು ವರ್ಷ ಹೇಳಿದ್ರು ಅಷ್ಟು ವರ್ಷ ಕೊಟ್ಟಿದ್ವಿ ನಾವು.
ಹ್ಮ್
ಇವಾಗ ನಾವು ಯೂಟ್ಯೂಬ್ ನೋಡಿ, ನಾವು news ಎಲ್ಲ ನೋಡಿ ನಾವು ಕಲ್ತ್ಕೊಂಡಿರೋದು.
ಮತ್ತೆ ಎಷ್ಟೋ ಜನ ಕೆಲವರು ಫೋನ್ ಮಾಡ್ಬಿಟ್ಟು ಧರ್ಮಸ್ಥಳ ಸಂಘದಲ್ಲಿ ಉದ್ಧಾರ ಆಗಿದ್ದೀನ್ರಿ, ಯಾಕ್ರಿ ಅಪಪ್ರಚಾರ ಮಾಡ್ತೀರಾ ನೀವು, ನೀವು ಕೊಡ್ತೀರಾ ದುಡ್ಡು, ನೀವು ಕೊಡ್ರಿ, ನೀವು ದುಡ್ಡು ಮೂರು ಲಕ್ಷ ಕೊಡ್ರಿ ಅಂತಾರಲ್ಲ, ಇವ್ರಿಗೆ ಏನ್ ಬಂದಿರೋದು ಇವ್ರಿಗೆ?
ಆಯ್ತು. ಹ್ಞೂ,
ಏನ್ ನಾನ್ ಕೊಡ್ಬೇಕು ಅಂತನಾ? ಮೋಸ ಹೋಗಿದ್ಮೇಲೆ ಮೋಸ ಹೋಗ್ಬಿಡಿ ಅಂತ ಹೇಳಿದ್ರೆ ನೀನ್ ಕೊಡ್ತೀಯ ದುಡ್ಡು ಅಂತಂತಾರಲ್ಲ ಅವ್ರು.
ಅದೇ ಸರ್ ಸರ್ ಅದು ಯಾರೋ ಮಾತಾಡಿ ಸರ್, ಅವರು ಮುಸ್ಲಿಮ್ಸು. ನೋಡ್ತೀನಿ ಸರ್, ಬರೀ ನಿಮಗೆ ನೋಡ್ತೀನಿ.
ಹ್ಮ್ ಅಲ್ಲ ಯಾರು ಹ್ಮ್ ಎಲ್ಲಿ ಆಯ್ತು ಯಜಮಾನ್ರೆ, ಒಂದ್ ಯಾವ ಊರು ನಿಮ್ದು?
ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕು, ಹೊಳಲ್ಕೆರೆ ತಾಲೂಕು.
ಓಕೆ, ನಿಮ್ಮ ಹೊಸದುರ್ಗನೂ ಆ ಕಡೆನೇ ಬರುತ್ತಾ?
ಹಾಂ, ಹೊಸದುರ್ಗ ನಮ್ಮ ನಿಯರ್.
ಹೊಸದುರ್ಗದಲ್ಲಿ ಸುಮಾರು ಜನ ಇಡೀ ಊರು ಊರೇ ಬಿಟ್ಬಿಟ್ಟವ್ರಲ್ಲ ದುಡ್ಡು ಕಟ್ಟೋದು.
ಹಾಂ, ಹೊಸದುರ್ಗ ಬಿಟ್ಟ ಚಿತ್ರದುರ್ಗ.
ಅವ್ರು ಬಂದು ಲೆಕ್ಕನೇ ಕೊಡ್ತಾ ಇಲ್ವಲ್ಲ, ಇಲ್ಲಾಂದ್ರೆ ಅವ್ರ ಮೇಲೆ ಕೋರ್ಟ್ ಕಾನೂನು ಕೇಸು ಏನೋ ಒಂದು ಮಾಡ್ಬೇಕಲ್ವಾ, ಏನೂ ಮಾಡ್ಲಿಲ್ಲ ಅಂದ್ರೆ ಹೆಂಗೆ?
ನಾನು ಕೇಳಿದೆ ಸರ್, ಕೋರ್ಟಿಗೆ ಹಾಕ್ತಾ ಹಾಕಿ ನೋಡಿ ನೋಟಿಸ್ ಕೊಟ್ರೆ ಕೊಡ್ರಿ.
ಹ್ಮ್ ಆಯ್ತು ಯಜಮಾನ್ರೆ, ಇವಾಗ ನೀವು ಕಟ್ಟಲಿಲ್ಲ ಅಂತಂದ್ರೆ ಮುಂದೆ ಅವ್ರು ಏನ್ ಕ್ರಮ ತಗೋತಾರೆ ಅಂತ ಅವ್ರು ಏನಾದ್ರು ಹೇಳಿದ್ರಾ?
ಹಾಂ, ಏ ಅವ್ರು ಏನು ಅಂತ ಹೇಳ್ತಾ ಇಲ್ಲ ಸರ್. ಅವ್ರು ಯಾರೋ ಎಸ್ ಪಿ ಮಾತಾಡಿದ್ಲು ಪ್ರತಿನಿಧಿ, ಅವ್ರು ಥರ ಮಾತಾಡಿದ್ಲು ಮೇಡಮ್, ಸುಮ್ಮನೆ ಇರ್ತೀವಿ ಮೇಡಮ್.
ಹ್ಮ್ ಅಲ್ಲಿ ಏನಾದ್ರು ಕ್ರಮ ತಗೊಳ್ಳಿ ಅವರು, ಏನಾದ್ರು ಆಗ್ಲೇಬೇಕಲ್ವಾ? ಈಗ ದೊಡ್ಡ ದೊಡ್ಡ ಬ್ಯಾಂಕಲ್ಲಿ ಸಾಲ ತಗೊಂಡ್ಮೇಲೆ ಕಟ್ಟಲಿಲ್ಲ ಅಂತಂದ್ರೆ ಅವ್ರೇನ್ ನೋಟಿಸ್ ಇಶ್ಯೂ ಮಾಡೋದು, ಕೋರ್ಟ್ ಕರ್ಕೊಂಡು ಹೋಗೋದು, ಏನೋ ಒಂದು ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ ಇವ್ರು ಇಷ್ಟು ಹಾ
ಅವ್ರದ್ದು ಮತ್ತು ದುಡ್ಡು ಅಮೌಂಟ್ ಯಾವಾಗ ವಾಪಸ್ ಬರೋದು ಅವ್ರದ್ದು?
ಹ್ಮ್
ಅವ್ರು ಮಾಡಲಿಲ್ಲ ಅಂತ ಅಮೌಂಟ್ ವಾಪಸ್ ಬರುತ್ತೆ ಸರ್ ಅವ್ರದ್ದು?
ಹೌದು ಅಲ್ವಾ?
ಹಾಂ, ಇಲ್ಲ ಕೋರ್ಟಿಗೆ ಆದ್ರೆ ಹಾಕ್ಬೇಕು.
ಇಲ್ಲ ಅಂದ್ರೆ ಇವ್ರು ಗುಂಪು ಕಟ್ಕೊಂಡ್ಬಿಟ್ಟು ಮನೆ ಹತ್ರ ರೌಡಿಸಮ್ ಮಾಡ್ತಾರಲ್ಲ, ಇದನ್ನ ಧರ್ಮ ಅಂತಾರ? ಹೋಗ್ಲಿ, ಕಟ್ಟಿರೋ ದುಡ್ಡಿಗೆ ಲೆಕ್ಕ ಕೊಡು ಅಂತಂದ್ರೆ ರೌಡಿಸಮ್ ಮಾಡೋದು ಧರ್ಮನ ಇದು?
ನಾನು ಕೇಳಿದೆ ಸರ್,
ಧರ್ಮಸ್ಥಳ ಸಂಘದ ಹೆಸರನ್ನ ಹಾಳು ಮಾಡ್ತಿರೋದು ನಾವಾ ಅವರ?
ಅವರೇ ಸರ್ ಹಾಳು ಹಾಳು ಮಾಡ್ತಿರೋದು.
ಕಟ್ಟಿರೋ ದುಡ್ಡಿಗೆ ಸ್ಲಿಪ್ ಕೊಡು ಅಂತಂದ್ರೆ ಕೊಡಲ್ಲ ಅಂತಾರಲ್ಲ, ಧರ್ಮ ಇದು ನಮ್ದ ಅವ್ರದ? ಅವ್ರದ? ಹ್ಮ್
ಸ್ಲಿಪ್ ಅಂತ ನಾನು ಕೇಳಿರೋದು ಅಷ್ಟೇ, ಅವ್ರನ್ನೇನು ಕೇಳಲ್ಲ ನಾನು.
ಆಯ್ತು
ನನ್ನ ಪಾಸ್ ನಾನು ಪಾಸ್ಬುಕ್ ಬೇಕು.
ಆಯ್ತು, ಒಂದು ಕೆಲಸ ಮಾಡಿ ಕಳಿಸಿ, ಆ ರೆಕಾರ್ಡ್ ಕಳಿಸಿ. ಯಾರಾದರೂ ನನಗೆ ಧರ್ಮಸ್ಥಳ ಸಂಘದವರು ಫೋನ್ ಮಾಡಿ ಮೋಸ ಇಲ್ಲ ಅಂತಂದ್ರೆ ನಿಮ್ಮ ನಂಬರ್ ಕೊಡ್ತೀನಿ, ಅದೇನು ಪ್ರಾಬ್ಲಮ್ ಇದೆ ಕೇಳ್ಕೊಂಡು ಸಾಲ್ವ್ ಮಾಡಿಸ್ಕೊಳ್ಳಿ. ಯಾಕೆಂದ್ರೆ ನನಗೆ ಸುಮ್ಮನೆ ಮಾತಾಡ್ತಾರೆ, ಏ ನೀವು ಸುಳ್ಳು ಹೇಳ್ತಾ ಇದೀಯ ಅಂತೆಲ್ಲ ಹೇಳ್ತಾರೆ.
ಸರ್ ನಿಮ್ಮ ಹತ್ರ ಮಾತಾಡೋದೆಲ್ಲ ಕೇಳ್ತಾ ಇದೀನಿ ನಾನು.
ಹ್ಮ್
ನಿಮ್ಮ ಹತ್ರ ಏನೇನು ಮಾತಾಡ್ತಾ ಇದಾರೆ, ಏ ಸರ್ ನೀವು ಚಾನಲ್ ನಿಲ್ಲಿಸ್ರಿ,
ಹ್ಮ್
ನೀವು ಯಾವುದೇ ಕಾರಣಕ್ಕೂ ಚಾನಲ್ ನಿಲ್ಸಕ್ ಹೋಗ್ಬೇಡ್ರಿ.
ಆಯ್ತು ಬಿಡಿ ಸರ್, ನಿಮ್ಮಂಥವ್ರಿಗೆ ನೋಡಿ ಈಗ ನೂರು ಜನಕ್ಕೆ ಉಪಕಾರ ಆಗಿರ್ಬೋದು, ಇಪ್ಪತ್ತು ಜನಕ್ಕೆ ಮೋಸ ಆದ್ರೂ ಕೂಡ ಇಪ್ಪತ್ತು ಜನ ಸುದ್ದಿನ ನಾನು ಮಾಡೋದು. ನೀವು ಉಪಕಾರ ಆಗಿದೆಯಾ ನನಗೆ ದಾಖಲೆ ಕೊಡು, ನಿನ್ನ ಪರವಾಗಿ ಮಾಡ್ತೀನಿ. ದಾಖಲೆ ಕೊಟ್ಟರೆ ದಾಖಲೆ ಮೇಲೆ ಮಾಡ್ತೀನಿ ಅಷ್ಟೇ. ನೀವು ಮೋಸ ಹೋಗಿದ್ರೆ ನೀವು ಮೋಸ ಅಂತಾನೆ ನಾನು ಮಾಡ್ತೀನಿ ಸರ್ ಅಷ್ಟೇ.
ಸರ್ ನಮ್ಮ ಹತ್ರ ಹೆಲ್ಪ್ ಆಗ್ತೈತೆ,
ಹ್ಮ್
ನಿಮ್ಮ ಚಾನಲ್ ಇಂದ ಹೆಲ್ಪ್ ಆಗ್ತೈತೆ.
ಓಕೆ
ನಿಮ್ದು ಪ್ರತಿ ಸರ್ ನಾನು ಬೆಳಗ್ಗೆ ಏಳು ಗಂಟೆ
ಸರ್. ಆಮೇಲೆ ಇರ್ಲಿ ಸರ್, ಇರ್ಲಿ ಇರ್ಲಿ ಸರ್. ಆಮೇಲೆ ನಿಮಗೆ ಕೆಟ್ಟದಾಗಿದೆ, ಮೋಸ ಆಗಿದೆ, ನೀವು ಹೇಳ್ಕೊತಾ ಇದ್ದೀರಾ. ಅಟ್ಲೀಸ್ಟ್ ಯಾರಾದ್ರೂ ಒಬ್ರು ಫೋನ್ ಮಾಡಿಬಿಟ್ಟು ಸರ್ ಯಾವನ್ ಸರ್ ಅವನು ಮಾತಾಡ್ದವನು, ಒಳ್ಳೇದಿದೆ ಸರ್ ನಮ್ಮ ಧರ್ಮಸ್ಥಳ ಸಂಘ, ಕೊಡಿ ಸರ್ ನಂಬರ್, ನಾನು ಮಾತಾಡ್ತೀನಿ ಅಂತ ಯಾರೊಬ್ರು ಇಸ್ಕೊಳ್ಳಲ್ವಲ್ಲ ನಂಬರ್ಗಳು ಯಾಕೆ? ನೆಕ್ಸ್ಟ್ ಅವರು ಯಾರು ಸರ್ ಅವರು ನಿಮ್ಮ ಚಾನಲ್ ಹತ್ರ ಮಾತಾಡಿದ್ದಾರೆ, ಧರ್ಮಸ್ಥಳ ನಂಗೆಲ್ಲ ಮೋಸ ಇಲ್ಲ ಸರ್, ಎಲ್ಲದಕ್ಕೂ ಕರೆಕ್ಟ್ ಆಗಿದೆ ಸರ್ ಅಂತ ಯಾರು ನಿಮ್ಮ ನಂಬರ್ ಕೊಡಿ ಅಂತ ಈಸ್ಕೊಳ್ಳೋದಿಲ್ಲ, ಅವ್ರು ಮಾತಾಡಲ್ಲ, ನಿಮ್ಗೆ ಕೋಡೇಟು ಮಾಡಲ್ಲ. ಸುಮ್ಮನೆ ನಮಗೆ ಮಾತಾಡೋದು ಬೈಯೋದು ಚಟ ಅವ್ರಿಗೆ.
ಹಾಂ
ಏನ್ ಇವ್ರದ್ದು?
ನಾನು ಅದನ್ನೇ ಸರ್, ನಾನು ಅದನ್ನೇ ನೋಡ್ತಿರೋದು.
ಇತ್ತೀಚೆಗೆ ಹೆಣ್ಮಕ್ಳನ್ನ ಬಿಟ್ಬಿಟ್ಟಿದ್ದಾರೆ, ಹೆಣ್ಮಕ್ಳನ್ನ ಬಿಟ್ಬಿಟ್ಟು ಮಾತಾಡ್ಸೋದು ನರಿಗಳ ತರ ಆಗ್ಬಿಟ್ಟಿದ್ದಾರೆ ಈ ಸಂಘದವರು.
ಹೌದು
ಕೊನೆ ಅಸ್ತ್ರ ಇದು, ನೀನ್ ಕೊಡ್ತೀಯಾ ಅನ್ನೋದು, ನನ್ಗೆ ಸಾಲ ಸಿಗ್ತಾ ಇಲ್ಲ, ನನ್ನ ಮಕ್ಳ ಕತೆ ಏನಾಗಬೇಕು, ನಮ್ಮ ಅವ್ರ ಕತೆ ಏನಾಗಬೇಕು, ಇವ್ರ ಕತೆ ಏನಾಗಬೇಕು, ನಂಗೆ ಸಾಲ ಕೊಡ್ತಾ ಇಲ್ಲ, ಈ ತರದ್ದು ನರಿಗಳ ತರ ಈಗ ಹೆಣ್ಮಕ್ಳು ಬಿಟ್ಬಿಟ್ಟು ಮಾತಾಡ್ಸೋಕೆ ಶುರು ಮಾಡಿದ್ರೆ ಅವ್ರಿಗೆ ಗೊತ್ತಲ್ಲ, ಹ್ಮ್ ಹಿಂಗ್ ಮಾತಾಡ್ಸಿದ್ರೆ ಅಂತ.
ನಮ್ಮ ಆಸೆ ಏನಂತ ಹೇಳಿದೆ ಸರ್ ಗೊತ್ತಾ ಸರ್?
ಹ್ಮ್
ನಿಮ್ದು ಇಡೀ ಊರು ರಾಜ್ಯಾದ್ಯಂತ ನಿಮ್ದೆಲ್ಲ ನೋಡಿಬಿಟ್ಟತ್ತ ಅಲ್ಲೇ.
ಹ್ಮ್
ನಿಮ್ದೇನು ನಡೀತಿಲ್ಲ, ಎಲ್ಲ ಮುಚ್ಕೊಂಡು ಹೋಗ್ತೈತೆ ಅಂದ್ರೆ, ಏ ಯಾವ್ದೋ ಯೂಟ್ಯೂಬ್ ನೋಡಿ ಮಾತಾಡ್ತಾ ಇದೀನಿ ನೀನು. ಯೂಟ್ಯೂಬ್ ಅಲ್ಲ
ಎಲ್ಲಾದ್ರೂ ನೋಡ್ಲಿಪ್ಪ, ನನ್ಗೆ ದುಡ್ಡು ಬರುತ್ತೋ ಏನ್ ಬರುತ್ತೋ, ನಾನು ಇದನ್ನೇ ಮಾಡ್ಕೊಳ್ಳ, ಏನ್ ಜಾಸ್ತಿ ಏನು ವ್ಯೂಸ್ ಹೋಗಲ್ಲ, ಒಂದು ಒಂದ್ ಸಾವಿರ ಐನೂರ ಎರಡ್ ಸಾವಿರನೋ ಹೋಗುತ್ತೆ, ಏನ್ ಲಕ್ಷಾಂತರ ರೂಪಾಯಿ ಏನ್ ಮಾಡಲ್ಲ ನಾನು ಅಲ್ವಾ?
ಅಲ್ಲ,
ಇದಕ್ಕೆ ಯಾಕೆ ಬೆಳಗಿನ ಸಂಜೆವರೆಗೆ ಇಷ್ಟೊಂದು ಕಷ್ಟ ಕಷ್ಟಪಡ್ಬೇಕು? ಬೇರೆ ಮಾಡೋದು ಖಂಡಿತ ಸಿಗುತ್ತೆ ನನ್ಗೆ.
ಅಲ್ಲ ಸರ್, ನಿಮಗೆ ಕೋಟಿ ಬರ್ಲಿ, ನಮ್ಗೆ ಸಮಸ್ಯೆ ಏನಿಲ್ಲ.
ಹ್ಮ್ ಇವ್ರಿಗೆ ಯಾಕೆ ಸರ್ ನೀವು ಕೇಳಿದ ದುಡ್ಡಿಗೆ ಬಿಲ್ ಕೊಡು, ಅಷ್ಟು ಬಿಟ್ರೆ ಏನಿದೆ, ಇನ್ನೇನ್ ಕೇಳಿದಿರ ನೀವು?
ಅದನ್ನೇ ಕೇಳ್ತಾರ ನಾನು.
ಅದು ಕೊಡಕ್ಕಾಗ್ಲಿಲ್ಲ ಅಂದ್ಮೇಲೆ ಯಾವ ತಾಕತ್ ಇಟ್ಕೊಂಡು ಯಾವ ಮೂದವಿಗಳು ಬರ್ತಾರೆ ಸರ್ ಮನೆ ಹತ್ರ ರೌಡಿಸಮ್ ಮಾಡಕ್ಕೆ? ಸರ್ ಇಮೇಲಿಂದ ವಿಡಿಯೋ ಮಾಡ್ಕೊಂಡು ಕಳಿಸಿ ಸರ್ ನನಗೆ. ಹಾಂ, ನೀವು ಕೋರ್ಟ್ಗೆ ಏನಾದ್ರು ಹೋಗ್ಬೇಕು ಅಂದ್ರೆ ನಾನು ಲಾಯರ್ ಕೊಡ್ತೀನಿ ಸರ್, ಸರಿನಾ? ಕಳಿಸಿ ಸರ್ ನನಗೆ ಆ ರೆಕಾರ್ಡ್ ಕಳಿಸಿ.
ಮನೆ ಕೆಡ್ಸ್ಕೊಳಲ್ಲ, ನೀನ್ ಎಲ್ಲಿ ಕರಿತೀಯ ಬರ್ತ ನಡಿಯಪ್ಪ ಅಂದೆ.
ಹ್ಮ್
ಯಾವನ ಇವ ಓನದ್ದು ಇವತ್ತು ನೀನ್ ಎಲ್ಲಿ ಬರ್ಬೇಕು ಬರ್ತ ನಡಿಯಪ್ಪ.
ಹ್ಮ್ ಹೌದಾ?
ಹ್ಮ್
ಹ್ಮ್ ಆಯ್ತು ಸರಿ ಸರ್.
ಗೊತ್ತೈತೆ.
ಹ್ಮ್
ನಾನು ಎಜುಕೇಟೆಡ್.
ಹ್ಮ್
ಎಲ್ಲ ಗೊತ್ತೈತೆ ಸರ್ ನನಗೂ.
ಹ್ಮ್
ನಿಮ್ಮಿಂದ ಅನುಕೂಲ ಆಗ್ತೈತೆ ಸರ್, ಯಾವುದೇ ಕಾರಣಕ್ಕೂ ನಿಲ್ಸಕ್ ಹೋಗ್ಬೇಡಿ ಸರ್, ಇದು ಬಡವ್ರಿಗೆ ಅನುಕೂಲ ಆಗುತ್ತೆ.
ಹ್ಮ್ ಸರಿ ಸರ್, ಆಯ್ತು. ಹ್ಮ್ ಬಿಲ್ ಇಸ್ಕೊಳ್ದೆ ಲೆಕ್ಕ ಇಸ್ಕೊಳ್ದೆ ಕಟ್ಬಿಡಿ.
ಆಯ್ತು ಸರ್.
ಏನೇ ಬಂದ್ರು ಕೂಡ ವಿಡಿಯೋ ಮಾಡ್ಕೊಳ್ಳಿ. ಅವ್ರು ಏನೇ ಮಾತಾಡಿದ್ರು ಎಲ್ಲನೂ ನಂಗೆ ರೆಕಾರ್ಡಲ್ಲಿ ಬೇಕು, ನೀವು ಬಾಯಿ ಮಾತಲ್ಲಿ ಮಾತಾಡಬೇಡಿ ಅಂತ ಹೇಳಿ. ಯಾಕೆಂದ್ರೆ ಏಳು ಪರ್ಸೆಂಟ್ ಬಡ್ಡಿ ಅಂತ ಹೇಳ್ತಿದ್ರಲ್ಲ, ಹದಿನಾಲ್ಕು ಪರ್ಸೆಂಟ್ವರೆಗೂ ತಗೋತಾರೆ, ಕೆಲವೊಂದ್ಸಲ ಇನ್ನೂ ಜಾಸ್ತಿ ತಗೋತಿದ್ದಾರೆ, ಸುಳ್ಳು ಸುಳ್ಳು ಲೆಕ್ಕಗಳು ಹಾಕತ್ತಿದ್ದಾರೆ, ಅದಕ್ಕೋಸ್ಕರ ಹೇಳಿದ್ದು ನಾನು.
ನಾನು ನನಗೆ ಗೊತ್ತು ಸರ್, ಇವ್ರು ಏನು ಮಾತಾಡಿದ್ರು ನನಗೆ ಗೊತ್ತು, ಇವ್ರು ಕಳ್ಳಕ್ಕ ಅಂತ.
ಕಳಿಸಿ ಸರ್, ನಂಗೆ ಆಡಿಯೋ ಕಳಿಸಿ ಸರ್.